ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಯೋಹಾನನು ಬರೆದ ಸುವಾರ್ತೆ 5ನೇ ಅಧ್ಯಾಯ 24ನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ನನ್ನ ವಾಕ್ಯವನ್ನು ಕೇಳಿ ನನ್ನನ್ನು ಕಳುಹಿಸಿದಾತನನ್ನು ನಂಬುವವನು ನಿತ್ಯ ಜೀವವನ್ನು ಹೊಂದಿದ್ದಾನೆ. ಅವನು ತೀರ್ಪಿಗೆ ಗುರಿಯಾಗುವುದಿಲ್ಲ, ಮರಣದಿಂದ ಪಾರಾಗಿ ಜೀವಕ್ಕೆ ಸೇರಿದ್ದಾನೆ. ಈ ವಾಕ್ಯದ ಶಿರೋನಾಮೆ ಜೀವಕ್ಕೆ ಸೇರಿದ್ದಾನೆ ಎಂಬುದಾಗಿ. ಜೀವಕ್ಕೆ ಸೇರಿದ್ದಾನೆ ಎಂಬುದಾಗಿ ವಾಕ್ಯದಲ್ಲಿ ನೋಡುವಾಗ ಈ ವಾಕ್ಯ ಈ ರೀತಿಯಾಗಿ ಹೇಳಲ್ಪಟ್ಟಿದೆ. ನಾನು ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ನನ್ನ ವಾಕ್ಯಗಳನ್ನು ನಂಬುವವನು ನನ್ನನ್ನು ಕಳಿಸಿಕೊಟ್ಟಾತನನ್ನು ನಂಬುವವನಾಗಿದ್ದಾನೆ. ಆತನು ನ್ಯಾಯ ತೀರ್ಪಿಗೆ ಗುರಿಯಾಗುವುದಿಲ್ಲ, ಮರಣದಿಂದ ಪಾರಾಗಿ ಜೀವಕ್ಕೆ ಸೇರುತ್ತಾನೆ ಎಂಬುದಾಗಿ ವಾಕ್ಯ ಹೇಳುತ್ತಾ ಇದೆ. ನಾವು ಈ ಲೋಕದಲ್ಲಿ ಜೀವಿಸುವಾಗ ನಮ್ಮ ಜೀವಿತ ಕತ್ತಲೆಯ ಜೀವಿತವಾಗಿತ್ತು, ಪಾಪದ ಜೀವಿತವಾಗಿತ್ತು, ನಾಶನದ ಜೀವಿತ ನಮ್ಮದಾಗಿತ್ತು. ನಮ್ಮನ್ನು ಕರುಣಿಸಿ, ಪ್ರೀತಿಸಿ, ದಯೆ ತೋರಿ ತಂದೆಯಾದ ದೇವರು ತನ್ನ ಪ್ರಿಯ ಕುಮಾರನಾದಂತಹ ಯೇಸು ಕ್ರಿಸ್ತನನ್ನು ಈ ಲೋಕಕ್ಕೆ ಕಳಿಸಿಕೊಟ್ಟನು. ಆತನು ಈ ಲೋಕಕ್ಕೆ ಬಂದು ನಮ್ಮ ಪಾಪದ ಜೀವಿತದಿಂದ ಬಿಡಿಸಿ, ನಮ್ಮನ್ನು ನಾಶನದಿಂದ ಬಿಡಿಸಿ, ನಮ್ಮನ್ನು ನೀತಿವಂತರನ್ನಾಗಿ ಮಾಡಿ, ನಮ್ಮ ನಂಬಿಕೆಯನ್ನು ಬಲಪಡಿಸಿ, ದೇವರಲ್ಲಿ ನಂಬಿಕೆ ಇಡುವಂತೆ ನಮ್ಮನ್ನು ಮಾಡಿದನು. ಯೇಸು ಕ್ರಿಸ್ತನ ಶಿಲುಬೆಯ ಮರಣವನ್ನು ನಮ್ಮನ್ನು ಬಿಡುಗಡೆ ಮಾಡಿ, ಆತನು ಮತ್ತೆ ಪುನರುತ್ಥಾನವಾದನು. ಆವಾಗ ನಾವು ಯೇಸು ಕ್ರಿಸ್ತನ ವಾಕ್ಯವನ್ನು, ಯೇಸು ಕ್ರಿಸ್ತನನ್ನು ಕಳಿಸಿಕೊಟ್ಟಾತನನ್ನು ನಾವು ನಂಬುವಂತವರಾದೆವು. ನಂಬುತ್ತಾ ನಾವು ಈ ಲೋಕದಲ್ಲಿ ಜೀವಿಸುವಾಗ ನಮ್ಮ ಜೀವಿತ ನ್ಯಾಯ ತೀರ್ಪಿಗೆ ಗುರಿಯಾಗುವುದಿಲ್ಲ, ಮರಣಕ್ಕೆ ತುತ್ತಾಗುವುದಿಲ್ಲ, ಜೀವಕ್ಕೆ ಸೇರುತ್ತದೆ ಎಂಬುದಾಗಿ ವಾಕ್ಯ ಹೇಳ್ತಾ ಇದೆ. ನಾವು ಈ ಲೋಕದಲ್ಲಿ ಜೀವಿಸುವಾಗ ಈ ವಾಕ್ಯವನ್ನು ನಾವು ನಂಬುತ್ತಾ ಇದ್ದೇವೆ. ಈ ವಾಕ್ಯವನ್ನು ಕಳಿಸಿಕೊಟ್ಟಂತ ತಂದೆಯಾದ ದೇವರನ್ನು ನಾವು ನಂಬುತ್ತಾ ಇದ್ದೇವೆ. ಈ ಒಂದು ಸುಂದರ ಸಮಯವಾಗಿದೆ. ಯಾರೆಲ್ಲ ಯೇಸು ಕ್ರಿಸ್ತನ ವಾಕ್ಯವನ್ನು ನಂಬಿಲ್ಲವೋ, ಯೇಸು ಕ್ರಿಸ್ತನನ್ನು ಕಳಿಸಿಕೊಟ್ಟಂತ ತಂದೆಯಾದ ದೇವರನ್ನು ನಂಬಿಲ್ಲವೋ, ನಂಬುವಾಗ ಅವರ ಜೀವಿತದಲ್ಲಿ ಏನೆಲ್ಲ ಕಾರ್ಯಗಳಾಗುತ್ತದೆ ಎಂಬುದಾಗಿ ವಾಕ್ಯದಲ್ಲಿ ಸ್ಪಷ್ಟವಾಗಿ ಹೇಳಲ್ಪಟ್ಟಿದೆ. ನ್ಯಾಯ ತೀರ್ಪಿಗೆ ಗುರಿಯಾಗುವುದಿಲ್ಲ ಎಂಬುದಾಗಿ ವಾಕ್ಯ ಹೇಳ್ತಾ ಇದೆ. ನ್ಯಾಯ ತೀರ್ಪು ಯಾರಿಗೆ ಆಗುತ್ತದೆ ಎಂಬುದಾಗಿ ನೋಡುವಾಗ, ಈ ಲೋಕದಲ್ಲಿ ಏನಾದರೂ ತಪ್ಪು ಕೆಲಸ ಮಾಡುವವರಿಗೆ ನ್ಯಾಯ ವಿಚಾರಣೆಯಾಗುತ್ತದೆ. ಈ ಲೋಕದಲ್ಲಿ ತಪ್ಪಾದ ಮಾರ್ಗದಲ್ಲಿರುವವರು, ನಾಶನ ಮಾರ್ಗದಲ್ಲಿರುವವರು, ಕತ್ತಲೆಯಲ್ಲಿ ಇರುವವರಿಗೆ ನ್ಯಾಯ ತೀರ್ಪಾಗುತ್ತದೆ ಮತ್ತು ಮರಣದಿಂದ ತಪ್ಪಿಸುತ್ತಾನೆ ಎಂಬುದಾಗಿ ವಾಕ್ಯ ಹೇಳ್ತಾ ಇದೆ. ಮರಣದಿಂದ ತಪ್ಪಿಸುತ್ತಾನೆ ಎಂಬುದಾಗಿ ವಾಕ್ಯದಲ್ಲಿ ನೋಡುವಾಗ ನಾವು ವಾಕ್ಯವನ್ನು ನಂಬಿದ್ದೇವೆ, ಯೇಸು ಕ್ರಿಸ್ತನನ್ನು ನಂಬಿದ್ದೇವೆ. ಯೇಸು ಕ್ರಿಸ್ತನನ್ನು ಕಳಿಸಿಕೊಟ್ಟಂತ ತಂದೆಯಾದ ದೇವರನ್ನು ನಂಬುವಾಗ ನಮ್ಮನ್ನು ಮರಣದಿಂದ ತಪ್ಪಿಸುತ್ತಾನೆ. ಆ ಮರಣ ಯಾವುದೆಂಬುದಾಗಿ ನೋಡುವಾಗ ನಿತ್ಯ ನಾಶನದ ಮರಣ, ಪಾಪದ ಮರಣ, ಕತ್ತಲೆ ಜೀವಿತದ ಮರಣ. ನರಕದಲ್ಲಿ ಕಟಕಟನೆ ಕಡಿಯುವ ಹುಳುಗಳು ಸಾಯುವುದಿಲ್ಲ, ನಗನಗನೆ ಉರಿಯುವ ಬೆಂಕಿ ಆರುವುದಿಲ್ಲ, ಕಿರಿಚಾಟ ಗೋಳಾಟ ನರಕದಲ್ಲಿ ಇರುವಂತದಾಗಿದೆ. ಅದರಿಂದ ತಪ್ಪಿಸಿಕೊಳ್ಳುವುದಕ್ಕಾಗಿ ನಾವು ತಂದೆಯಾದ ದೇವರಲ್ಲಿ ನಂಬಿಕೆ ಇಡುವಂತವರಾಗಬೇಕು. ಆವಾಗ ನಾವು ಜೀವಕ್ಕೆ ಸೇರುತ್ತೇವೆ ಎಂಬುದಾಗಿ ವಾಕ್ಯ ಹೇಳ್ತಾ ಇದೆ. ಹಾಗಾದರೆ ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಯಾರೆಲ್ಲ ಯೇಸು ಕ್ರಿಸ್ತನ ವಾಕ್ಯಗಳನ್ನು ನಂಬಿದವರಾಗಿದ್ದಾರೋ, ಯೇಸು ಕ್ರಿಸ್ತನನ್ನು ಕಳಿಸಿಕೊಟ್ಟಂತ ತಂದೆಯಾದ ದೇವರನ್ನು ನಂಬಿದವರಾಗಿದ್ದಾರೋ, ಅವರ ಜೀವಿತ ಜೀವಿತರ ಸಂಖ್ಯೆಯಲ್ಲಿ ಸೇರಿಸಲ್ಪಟ್ಟಿದೆ. ಅವರು ನ್ಯಾಯ ವಿಚಾರಣೆಗೆ ಗುರಿಯಾಗುವುದಿಲ್ಲ, ಮರಣಕ್ಕೆ ತುತ್ತಾಗುವುದಿಲ್ಲ. ವಾಕ್ಯ ಸ್ಪಷ್ಟವಾಗಿ ಹೇಳ್ತಾ ಇದೆ. ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಇನ್ನು ಯಾರೆಲ್ಲ ಈ ಲೋಕದ ಜೀವಿತವನ್ನು ಜೀವಿಸ್ತಾ ಇದ್ದೀರಿ? ಕತ್ತಲೆ ಜೀವಿತ, ಪಾಪದ ಜೀವಿತ, ನಾಶದ ಮಾರ್ಗ, ಕುಡಿತನ, ದುಂದೌತಣ, ವ್ಯಭಿಚಾರ, ಒಬ್ಬರನ್ನು ಮೋಸ ಮಾಡುವುದು, ಕಾಲೆಳೆಯುವುದು, ಈ ಜೀವಿತ ಯಾರೆಲ್ಲ ಮಾಡ್ತಾ ಇದ್ದೀರಿ? ಈ ಒಂದು ಸುಂದರ ಸಮಯವಾಗಿದೆ. ಈ ವಾಕ್ಯವನ್ನು ನಂಬಿ ತಂದೆಯಾದ ದೇವರನ್ನು ನಂಬುವಾಗ ನಿಮ್ಮ ಜೀವಿತ ಬದಲಾಗುತ್ತದೆ. ನಿಮಗೆ ನ್ಯಾಯ ತೀರ್ಪಾಗುವುದಿಲ್ಲ, ನಿಮ್ಮ ಜೀವಿತ ಮರಣಕ್ಕೆ ಒಪ್ಪಿಸುವುದಿಲ್ಲ, ನಿಮ್ಮ ಜೀವವು ಜೀವಕ್ಕೆ ಸೇರಿಸಲ್ಪಡುತ್ತದೆ ಎಂಬುದಾಗಿ ವಾಕ್ಯ ಹೇಳ್ತಾ ಇದೆ. ಈ ಒಂದು ಸುಂದರ ಸಮಯವಾಗಿದೆ. ನಮ್ಮ ಜೀವಿತವನ್ನು ನಾವು ಪರೀಕ್ಷೆ ಮಾಡಿಕೊಳ್ಳೋಣ, ನಮ್ಮ ನಂಬಿಕೆಯನ್ನು ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ಪೌಲನು ಈ ರೀತಿಯಾಗಿ ಹೇಳ್ತಾನೆ, ನನ್ನಲ್ಲಿ ಇದ್ದಾಗಲೂ ಇಲ್ಲದಿರುವಾಗಲೂ ನಾನು ಸೇವೆ ಮಾಡುತ್ತೇನೆ. ಪೌಲನು ನಂಬಿಕೆಯ ಮಾತನ್ನು ನುಡಿತಾ ಇದ್ದಾನೆ. ಆ ರೀತಿಯಾದಂಥ ನಂಬಿಕೆ ನಮ್ಮ ಜೀವಿತದಲ್ಲಿರಬೇಕು. ಅಬ್ರಹಾಮನ ಜೀವಿತ ನೋಡುವಾಗ ತನ್ನ ಮಗನನ್ನು ಬಲಿಯಾಗಿ ಅರ್ಪಿಸುವುದಾಗಿ ಹೇಳುವಾಗ ಆತನು ನಂಬಿಕೆಯಿಂದಲೇ ಬಲಿಯನ್ನು ಅರ್ಪಿಸುವುದಕ್ಕಾಗಿ ಹೋದನು. ಅದೇ ರೀತಿಯಾದಂಥ ನಂಬಿಕೆ ನಮ್ಮದಾಗಬೇಕು.
ಯೋಬನ ಜೀವಿತ ನೋಡುವಾಗ ಆತನಲ್ಲಿರ್ತಕ್ಕಂಥ ಆಸ್ತಿ, ಅಂತಸ್ತು, ದನ, ಕುರಿ, ಮಕ್ಕಳು, ಹೆಂಡತಿ ಎಲ್ಲರೂ ಹೋದಾಗ ಕೂಡ ಆತನು ದೇವರಲ್ಲಿಟ್ಟಂತ ನಂಬಿಕೆ ಬದಲಾಗಲಿಲ್ಲ. ಈ ಒಂದು ದಿನದಲ್ಲಿ ಲೋಕದಲ್ಲಿ ನಾವು ಜೀವಿಸುವಾಗ ನಮ್ಮ ನಂಬಿಕೆ ಕೂಡ ಅದೇ ರೀತಿ ಆಗಬೇಕು. ಈ ವಾಕ್ಯವನ್ನು ನಂಬಿದ್ದೇವೆ, ವಾಕ್ಯವನ್ನು ಕಳಿಸಿಕೊಟ್ಟಂತ ದೇವರನ್ನು ಕೂಡ ನಾವು ನಂಬುವಂತವರಾಗಬೇಕು. ನಂಬುವಾಗ ನ್ಯಾಯ ವಿಚಾರಣೆಗೆ ಗುರಿಯಾಗುವುದಿಲ್ಲ, ಮರಣಕ್ಕೆ ತುತ್ತಾಗುವುದಿಲ್ಲ, ಜೀವದಲ್ಲಿ ನಾವು ಸೇರುತ್ತೇವೆ ಎಂಬುದಾಗಿ ವಾಕ್ಯ ಹೇಳ್ತಾ ಇದೆ. ಈ ಒಂದು ದಿನದಲ್ಲಿ ಯಾರೆಲ್ಲ ಜೀವದಲ್ಲಿ ಸೇರಬೇಕೆಂಬುದಾಗಿ ಆಲೋಚನೆ ಮಾಡಿಕೊಳ್ತಾ ಇದ್ದಾರೆ? ನಾವು ಜೀವದಲ್ಲಿ ಸೇರಬೇಕಾದರೆ ಯೇಸು ಕ್ರಿಸ್ತನ ವಾಕ್ಯವನ್ನು ನಂಬುವಂತವರಾಗಬೇಕು. ಯೇಸು ಕ್ರಿಸ್ತನನ್ನು ಕಳಿಸಿಕೊಟ್ಟಂತ ದೇವರನ್ನು ನಾವು ನಂಬುವಂತವರಾಗಬೇಕು. ಆವಾಗ ನಾವು ಜೀವದಲ್ಲಿ ಸೇರುವಂತವರಾಗಬೇಕು. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮವನ್ನು ಆಶೀರ್ವದಿಸಲಿ. amen.